ಕಂಪ್ಲೇಂಟ್ ಕೊಡೋಕೆ ಖಚಿತ ಮಂಗಳೂರು ಕಂಪ್ಲೇಂಟ್ ಕೊಡೋದು ಬಟ್ ನಂತರ ಈಗಾಗಲೇ ಭಾಳ ತೊಂಬತ್ತೈದು ಕೋಟಿ ರೂಪಾಯಿ ಅನಿವಾರ್ಯ ಆಗಿತ್ತು ಯಾಕೆ ಯಾಕಂದ್ರೆ ಬಹಳಷ್ಟು ಭಾಳಷ್ಟೊಂದು ಕ್ವಶನ್ ಕ್ವಶನ್ ಮಾರ್ಕ್ ಇತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದವ್ ಇದ್ರ ಶಾಮಿ ರೂಪಾಯಿ ಅನಿಸ್ತು ಆದರೆ ನಾವು ನೋಡಿದ ಆದರೆ ಸಹ ನಮಗೆ ಹಂಗೆ ಕಂಡು ಬಂದಿಲ್ಲ ಅದ್ರಲ್ಲಿ ಪೊಲೀಸರು ಇನ್ಕ್ವೈರಿ ಮಾಡ್ತಾರೆ ಎಷ್ಟೇ ನಮಗೆ ಪೊಲೀಸ್ ಯಾವ್ದು ತಪ್ಪು ಇವತ್ತು ತಪ್ಪ ಮೊದಲೇ ಜನರು ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾಣುವ ಕೃಷಿ ಪ್ರಕಾರ ಒಂದು ಮೂರರಿಂದ ಆರು ತಿಂಗಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೊಟ್ಟು ತುಂಬಿದ್ದಾರೆ ಉದಂತ ಅಮೌಂಟು ಇನ್ಶೂರೆನ್ಸ್ ಬರ್ತೈತೆ ಬಂದು ಮತ್ತು ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರಾದ ಮೇಲೆ ಸೊಸೈಟಿ ಮುಂದೆ ಮುಂದುವರ್ಬೇಕಂತ ಮನವಿ ಮಾಡ್ಕೊಂಡೆ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಭಾಳ ಕಷ್ಟಪಟ್ಟು ಬ್ಯಾಂಕ್ಗಳಿಗೆ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋವಂಥ ಸಂದರ್ಭದಾಗಲ ಆಗಿದೆ ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಗಿಸೋದು ವ್ಯವಸ್ಥೆ ಮಾಡ್ತಾರೆ ಕಡೆ ಅವ್ರು ಆಸ್ತಿ ಮಾರಿ ಅವ್ರು ದುಡ್ಡು ವಾಪಸ್ ಕೊಡ್ತೀರಿ ಯಾವ ಥರ ನೋಡ್ರಿ ಅದು ಕಾನೂನು ಚೌಕಟ್ಟಿನ ಪ್ರಕಾರ ಯಾಕಂದರೆ ಈಗ ಒಂದು ಈಗ ಆರ್ ಕಂಟ್ರೋಲ್ ಹೋಗ್ಬಿಟ್ಟು ಅದು ಬ್ಯಾಂಕ್ ಆಮೇಲೆ ಪೊಲೀಸ ಪೊಲೀಸ್ ಮುಖದ ಶೇಡ್ ಉಪಯೋಗ್ತದೆ ಯಾಕಂದ್ರೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕ್ರೆ ಎಷ್ಟು ಅದಕ್ಕೆ ನಾವು ಏನೋ ಒಂದು ವಾಯಾಗಿ ಮೇಡೋ ಕೆಲ ಹುಡುಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಹೇಳ್ಬೋದು ಅದರ ಸರ್ಕಾರ ಮಾತ್ರ ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟು ಅನ್ಕೊಂಡು ಕೂತ್ರೆ ಪಾಪ ಬಡವ್ರ ರೊಕ್ಕ ಒಂದು ಆದಷ್ಟು ಸೀಗ್ರೆ ಮುಗಿಸೋ ಅಂತ

ನಮ್ದೆಲ್ಲರೂ ಲೋಕಲ್ ಲೀಡರ್ಸ್ಗಳ್ಗೂ ಪ್ರೆಶರ್ ಮಾಡಿ ಆರೋಪಿ ತಗೊಂಡು ಅದ್ರ ಬೇಗ ಯಾಕಂದ್ರೆ ಈಗ ಬಿ ಕಚೇರಿ ಪೊಲೀಸ್ ಅಂದ್ರೆ ತಪ್ಪದ ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಯಾವುದು ಒಂದೇ ಸಮಾಜದವರು ಒಂದೇ ಸಂಬಂಧಿಕದವರು ಇಂಥ ಬ್ಯಾಂಕ್ ಖರ್ಚುಪಟ್ಟು ಮಾಡಿದ ಮಾಡಿ ಮಾಡಿ ಏನು ಮತ್ತೆ ಮತ್ತೊಳ ಇಲ್ಲ ಅಸ್ತಿಗಳು ಕೊಡಬೇಕಲ್ಲ ಅದು ಏನು ಅದಕ್ಕಿಂತ ಮ ಅವ್ರ ಹಾಳಾತು ಒಂದು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರ ದುಡ್ಡು ವಾಪಸ್ ಬಿಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ಸ ನೂರಾರು ಕೋಟಿ ಹಕ್ಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರ ನಮ್ಮ ಮುಖಕ್ಕೆ ಜನತೆ ಮೇಲೆ ಶ್ವಾಸ ಇದೆ ಜರ್ಕು ಕುಟುಂಬ ಇದೆ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದೇ ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಆದಷ್ಟು ಬೇಗ ರೊಕ್ಕೋಗ್ತು